ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ನ್ಯೂಸ್ಗಳಿಗೆ ಸ್ವಾಗತ. ಇವತ್ತು ಯಾವುದೇ ಮೆನ್ಸ್ ಇಂಟರ್ನ್ಯಾಷನಲ್ ಮ್ಯಾಚಸ್ ಇರಲಿಲ್ಲ. ಲೀಗ್ಸ್ ಮ್ಯಾಚ್ ಕಡೆ ನೋಡೋಣ. ಫಸ್ಟಾಗಿ ಇವತ್ತು BBL 10th match ನಡೀತು. Adelaide Striker versus Melbourne Stars match ಇತ್ತು. ಇದರಲ್ಲಿ ಮೆಲ್ಬರ್ನ್ ಸ್ಟಾರ್ಸ್ ಅವರು 6 ವಿಕೆಟಿಂದ ವಿನ್ ಆದರು. ಮೆಲ್ಬರ್ನ್ ಸ್ಟಾರ್ಸ್ ಅವರು ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತೊಗೊಂಡ್ರು. ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಮೊದಲು ಬ್ಯಾಟಿಂಗ್ ಮಾಡಿ 155ಕ್ಕೆ 8 ವಿಕೆಟು 20 ಓವರಿಗೆ ಹೊಡೆದ್ರು. ಕ್ಯಾಪ್ಟನ್ ಮ್ಯಾಥ್ಯೂ ಶಾರ್ಟ್ ಅವರು 56 ರನ್ ಹೊಡೆದ್ರು 42 ಬಾಲಿಗೆ. ಅದು ಬಿಟ್ಟರೆ ಟಾಪ್ ಆರ್ಡ್ರಲ್ಲಿ ಕ್ರಿಸ್ ಲೇನ್ ಆರ್ ಜೇಸನ್ ಸಂಗ್ ಅವರು ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ಮಿಡ್ಲ್ ಆರ್ಡರಲ್ಲಿ ಅಷ್ಟೊಂದು ಯಾರಿಂದನೂ ಉತ್ತಮವಾದ ಬ್ಯಾಟಿಂಗ್ ಬರಲಿಲ್ಲ ಅಂತ ಹೇಳ್ಬೋದು. ಓನ್ಲಿ ಲಯಮ್ ಸ್ಕಾಟರ್ 25, ರಾಸ್ ಅವರು 22, ಜೇಮ್ ಓವರ್ಟನ್ ಅವರು 11 ರನ್ ಹೊಡೆದ್ರು. ಲೋಯರ್ ಎಂಡಲ್ಲಿ ಎಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆದರು. ಇನ್ನು ಬಾಲಿಂಗಲ್ಲಿ ಟಾಮ್ ಕರನ್ ಅವರು 4 ಓವರ್ 35ಕ್ಕೆ 3 ವಿಕೆಟ್ ತೊಗೊಂಡ್ರು. ಹಾಗೆ ಹ್ಯಾರಿಸ್ ರಾಫ್ ಅವರು 4 ಓವರಿಗೆ 28 ರನ್ ಕೊಟ್ಟು 3 ವಿಕೆಟ್ ತೊಗೊಂಡ್ರು. ಇಲ್ಲಿ ಟಾಮ್ ಕರನ್ ಅವರ ಉತ್ತಮವಾದ ಬಾಲಿಂಗಿಗೆ ಅವರು ಮ್ಯಾನ್ ಆಫ್ the match ಕೂಡ ಪಡ್ಕೊಂಡ್ರು. ಇನ್ನು ಚೇಸಿಂಗ್ ಮಾಡಿದ ಮೆಲ್ಬರ್ನ್ ಸ್ಟಾರ್ಸ್ ಅವರು 18.1 ಓವರಲ್ಲಿ 161 ರನ್ ಹೊಡೆದ್ರು, 4 ವಿಕೆಟ್ ಕಳ್ಕೊಂಡು. ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟಿದ್ದು ಅಂದರೆ ಸ್ಯಾಮ್ ಹ್ಯಾಪರ್ ವಿಕೆಟ್ ಕೀಪರ್ 55 ರನ್ ಹೊಡೆದ್ರು. ಅದು ಬಿಟ್ಟರೆ ಎಲ್ಲ ಒಂದು ಎರಡು ಅಂಕಿಯ ಸಂಖ್ಯೆಯಲ್ಲಿ ಸ್ಕೋರ್ ಮಾಡಿದ್ರು ಅಂತ ಹೇಳ್ಬೋದು. ಜೋ ಕ್ಲಾರ್ಕ್ ಅವರು 23 ಹೊಡೆದ್ರು, ಕ್ಯಾಂಪೆಲ್ ಕೆಲ್ನೆ ಅವರು 28 ರನ್ ಹೊಡೆದ್ರು. ಮ್ಯಾಕ್ಸೆಲ್ ಅವರು ಅವ್ರದ್ದು ಪೂರ್ ಫಾರ್ಮ್ ಇಲ್ಲೂ ಕಂಟಿನ್ಯೂ ಆಯಿತು, 4 ಬಾಲಿಗೆ 2 ರನ್ ಹೊಡೆದು ಔಟ್ ಆದರು. ಸ್ಟೋನಿಕ್ಸ್ ಕ್ಯಾಪ್ಟನ್ ಅವರು 22 ಬಾಲಿಗೆ 32 ರನ್ ಹೊಡೆದ್ರು. ಇನ್ನು ಕ್ಯಾಟ್ ರೈಟ್ ಅವರು 7 ಬಾಲಿಗೆ 10 ರನ್ ಹೊಡೆದು not out ಆಗಿ ಉಳಿದ್ರು. ಬಾಲಿಂಗಲ್ಲಿ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಅಂದರೆ ಜೆಮ್ಮಿ ಓವರ್ಟನ್ ಅವರು 4 ಓವರ್ಗೆ 39 ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡ್ರು. ಇನ್ನು ಪಾಕಿಸ್ತಾನದ ಬಾಲರಾದ ಹಸನ್ ಅಲಿ ಅವರು 3 ಓವರಿಗೆ 25 ರನ್ಗೆ 2 ವಿಕೆಟ್ ತೊಗೊಂಡ್ರು. ಇನ್ನು ಲಾಯ್ಡ್ ಪೋಪ್ ಅವರು 4 ಓವರಿಗೆ 22 ರನ್ ಕೊಟ್ಟು ಒಂದು ವಿಕೆಟ್ ತೊಗೊಂಡ್ರು. ಇನ್ನು ILT International League T20 match 25th match ನಿನ್ನೆ ನಡೀತು. Abu Dhabi Knight Riders versus Sharjah Warriorz match ಇತ್ತು. ಇದರಲ್ಲಿ ಅಬುಧಾಬಿ ನೈಟ್ ರೈಡರ್ಸ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತೊಗೊಂಡ್ರು. ಫಸ್ಟ್ ಬ್ಯಾಟಿಂಗ್ ಮಾಡಿದವರು 134ಕ್ಕೆ 9 ವಿಕೆಟ್ ಹೋಯಿತು 20 ಓವರಿಗೆ. ಇದರಲ್ಲಿ ಸ್ಟಾರ್ಟಿಂಗ್ ಅಷ್ಟೊಂದು ಯಾರ್ದು ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ಫಿಲ್ ಸಾಲ್ಟ್ ಅವರು 4 ರನ್ ಹೊಡೆದ್ರು, ಹೇಲ್ಸ್ ಅವರು 5 ರನ್ನು, ಬ್ರೆಂಡನ್ ಮೆಕ್ಲಮ್ ಅವರು 0, ಲಿವಿಂಗ್ಸ್ಟನ್ ಅವರು 0 ಹೊಡೆದ್ರು ಅಂತ ಹೇಳ್ಬೋದು. ಮಿಡ್ ಆರ್ಡರಲ್ಲಿ ಲೋಯರ್ ಎಂಡಲ್ಲಿ ಸ್ವಲ್ಪ ಬ್ಯಾಟ್ಸ್ಮನ್ಗಳು ಉತ್ತಮವಾದ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಅಸ್ಲಿನ್ ಶಾಫೋ ಅವರು 19, ರುದರ್ಫೋರ್ಡ್ ಅವರು 44, ಚಾಂದ್ ಅವರು 24, ರಸೆಲ್ 18, ಹೋಲ್ಡರ್ ಕ್ಯಾಪ್ಟನ್ 14 ರನ್ ಹೊಡೆದ್ರು. ಇದರಿಂದ 134 ರನ್ ಹೊಡೆದ್ರು. ಇನ್ನು ಬಾಲಿಂಗಲ್ಲಿ ಆದಿಲ್ ರಶೀದ್ ಅವರು 4 ಓವರಿಗೆ 18 ರನ್ ಕೊಟ್ಟು 3 ವಿಕೆಟ್ ತೊಗೊಂಡ್ರು. ಇದಕ್ಕೆ ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಇನ್ನು ಕ್ಯಾಪ್ಟನ್ ಸಿಕಂದರ್ ರಾಜ್ ಅವರು 4 ಓವರಿಗೆ 17 ರನ್ ಕೊಟ್ಟು 1 ವಿಕೆಟ್ ತೊಗೊಂಡ್ರು. ಇನ್ನು ಇದನ್ನು ಚೇಸಿಂಗ್ ಮಾಡಿದ ಶಾರ್ಜಾ ವಾರಿಯರ್ಸ್ ಅವರು 20 ಓವರಲ್ಲಿ 135ಕ್ಕೆ 6 ವಿಕೆಟ್ ಕಳ್ಕೊಂಡು ಚೇಸ್ ಮಾಡಿದ್ರು. ಇದೊಂಥರ ಇಂಟ್ರೆಸ್ಟಿಂಗ್ ಮ್ಯಾಚ್ ಇತ್ತು ಅಂತ ಹೇಳ್ಬೋದು. ಲಾಸ್ಟ್ ಒಂದು ಬಾಲಿಗೆ 1 ರನ್ ಬೇಕಿತ್ತು.
ಆದಿಲ್ ರಶೀದ್ ಅವರು ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಆದಿಲ್ ರಶೀದ್ ಅವರು not out ಆಗಿ 2 ಬಾಲಿಗೆ 2 ಹೊಡೆದ್ರು. ಜೇಮ್ಸ್ ರೇ ಅವರು 29 ಬಾಲಿಗೆ 42, ಸಿಕಂದರ್ ರಾಜ 25 ಬಾಲಿಗೆ 28, ಟಾಮ್ ಕೋರ್ಲರ್ ಅವರು 35 ಬಾಲಿಗೆ 30 ಹಾಗೂ ಟೋಮ್ ಆಬೆಲ್ ಅವರು 13 ಬಾಲಿಗೆ 13 ರನ್ ಹೊಡೆದು ಈ ಪಂದ್ಯವನ್ನು ಕೊನೆ ಕ್ಷಣದಲ್ಲಿ ಗೆದ್ದರು ಅಂತ ಹೇಳ್ಬೋದು. ಇನ್ನು ಬೌಲಿಂಗಲ್ಲಿ ಅಜಯ್ ಕುಮಾರ್ 2 ವಿಕೆಟ್, ಜೇಸನ್ ಹೋಲ್ಡರ್ 2 ವಿಕೆಟ್, ಸುನಿಲ್ ನರೇನ್ ಹಾಗೂ ಓಲಿ ಸ್ಟೋನ್ ಅವರು ಒಂದೊಂದು ವಿಕೆಟ್ ತಗೊಂಡ್ರು. ನೆಕ್ಸ್ಟಾಗಿ ನಾಳೆ ಇವತ್ತು ಸಂಜೆ India Women's vs Sri Lanka Women's second Twenty20 ಇದೆ. ಇದು ACA VDCA cricket stadium ವಿಶಾಖಪಟ್ಟಣದಲ್ಲಿ ನಡೀತಾ ಇದೆ. ನೋಡೋಣ ಮ್ಯಾಚು ಹೇಗೆ ಹೋಗುತ್ತೆ ಅಂತ. ಇಂಡಿಯಾನೇ ಫೇವ್ರೇಟ್ಸ್ ಅಂತ ಹೇಳ್ಬೋದು ಇಲ್ಲಿ. India already women's toss win ಆಗಿ ಬೌಲಿಂಗ್ ತೊಗೊಂಡಿದ್ದಾರೆ. ಇನ್ನು ನಾಳೆಯಿಂದ Vijay Hazare Trophy ನಡೀತಾ ಇದೆ. ಇಲ್ಲಿ 2 ತಂಡಗಳಿದೆ ಅಂತ ಹೇಳ್ಬೋದು. ಎಲೈಟ್ ಅಂತ ಇದೆ, ಇದರಲ್ಲಿ 32 ತಂಡ ಇದೆ, 4 ಗ್ರೂಪ್ಗಳಿದೆ, 8 ಟೀಮ್ಸ್ದು 4 ಗ್ರೂಪ್ ಇದೆ, ಇದರಲ್ಲಿ 32 ತಂಡ ಇದೆ. ಇನ್ನೊಂದು ಪ್ಲೇಟ್ ಅಂತ ಇದೆ, ಇದರಲ್ಲಿ ಸ್ವಲ್ಪ ಸಣ್ಣ ತಂಡಗಳಿದ್ದಾವೆ, ಆರು ತಂಡಗಳಿದ್ದಾವೆ. ಲೈಕ್ ನಾರ್ತ್ ಈಸ್ಟ್ ಸ್ಟೇಟ್ಸ್ ಆದ ಮೇಘಾಲಯ, ಮಣಿಪುರಂ, ಬಿಹಾರ್, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮಿಜೋರಾಮ್ ಈ ತಂಡಗಳಿದ್ದಾವೆ. ಇದರಲ್ಲಿ 6 ತಂಡಗಳಿದ್ದಾವೆ. ಇನ್ನು ಕೊಹ್ಲಿ, ರೋಹಿತ್ ಶರ್ಮಾ, ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್, ಸಿರಾಜ್ ಇವರೆಲ್ಲ ಅವರವರ ಸ್ಟೇಟ್ ಪರ್ಟಿಕ್ಯುಲರ್ ಸ್ಟೇಟ್ಗೆ ಆಡ್ತಾ ಇದ್ದಾರೆ. ಒಳ್ಳೆ ಈ ಸಲ ಸ್ವಲ್ಪ ಕುತೂಹಲಕಾರಿಯಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಡ್ತಿದ್ದಾರೆ. ರಿಷಬ್ ಪಂತ್, KL Rahul ಇವರೆಲ್ಲ ಆಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇರುತ್ತೆ ಅಂತ ಮಾಡ್ತೀವಿ. ನಾಳೆಯಿಂದ ನಡೀತಾ ಇದೆ. ಕೆಲವೊಂದು ಪಂದ್ಯಗಳು ಜಿಯೋ ಹಾಟ್ಸ್ಟಾರಲ್ಲೂ ಲೈವ್ ಇರುತ್ತೆ. ಇದಿಷ್ಟು ಇವತ್ತಿನ ಸುದ್ದಿ ಆಗಿತ್ತು. ಧನ್ಯವಾದಗಳು.